ನಮಸ್ಕಾರ ಗೆಳೆಯರೇ, ಭಾರತವು ಒಂದ್ ವೇಳೆ ಈ ಆಯುಧವನ್ನು ನಿರ್ಮಿಸಿದರೆ ಅಮೆರಿಕವು ಭಯಪಡುತ್ತದೆ, ಚೀನಾ ನಡುಗುತ್ತದೆ ಮತ್ತು ಪಾಕಿಸ್ತಾನವು ಭಾರತದ ಕಡೆಗೆ ಕಣ್ಣೆತ್ತಿ ನೋಡಲು ಕೂಡ ಯೋಚಿಸುವುದಿಲ್ಲ. ಗೆಳೆಯರೇ, ನೀವು ಈ ತಂತ್ರಜ್ಞಾನವನ್ನ ಒಮ್ಮೆ ಕಲ್ಪಿಸಿಕೊಳ್ಳಿ. ಒಂದು ಕ್ಷಿಪಣಿಯಂತೆ ಉಡಾವಣೆಯಾಗಿ ಗುರಿಯ ಹತ್ತಿರ ಹೋಗ್ತಾ ಇದ್ದಂತೆ ಅದರೊಳಗಿಂದ ಒಂದು ಡ್ರೋನ್ ಬೇರ್ಪಡುತ್ತದೆ. ಹಾಗೂ ಆ ಡ್ರೋನ್ ಕೇವಲ ಒಂದು ಸಣ್ಣ UAV ಅಲ್ಲ, ಬದಲಾಗಿ ಇದು ಒಂದು AI ಆಧಾರಿತ ಸ್ವಯಂಚಾಲಿತ ಹಂಟರ್ ಡ್ರೋನ್ ಆಗಿದ್ದು ಕ್ಷಿಪಣಿಯ ವೇಗ ಮತ್ತು ಗೈಡೆನ್ಸ್ ಸಿಸ್ಟಮ್ ಅನ್ನ ತನ್ನೊಳಗೆ ಅಳವಡಿಸಿಕೊಂಡಿರುತ್ತದೆ. ಸೊ ಆಗ ಎದುರಾಳಿಗಳು ಇದು ಕ್ಷಿಪಣಿ ಅಂತ ಭಾವಿಸಿ ತಮ್ಮ ಡಿಫೆನ್ಸ್ ಸಿಸ್ಟಮ್ ಅನ್ನ ಸಕ್ರಿಯಗೊಳಿಸಿ ತಡೆಯಲು ಪ್ರಯತ್ನಿಸುವಾಗ ಕ್ಷಿಪಣಿ ಇದ್ದಕ್ಕಿದ್ದಂತೆ ಒಂದು ಹೊಸ ಡ್ರೋನ್ ಆಗಿ ರೂಪಾಂತರಗೊಂಡು ಆಕ್ರಮಣ ಮಾಡುತ್ತದೆ. ಈ ಆಶ್ಚರ್ಯಕರ ದಾಳಿಗೆ ಎದುರಾಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡುವುದಕ್ಕಾಗಿ ಸಮಯ ಸಿಗುವುದಿಲ್ಲ. ಹಾಗಾದ್ರೆ ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಸಾಧ್ಯವೇ? ಹೌದು, ತಾಂತ್ರಿಕವಾಗಿ ಇದು ಸಾಧ್ಯ. ಹಾಗೂ ಭಾರತವು ಈಗಾಗಲೇ ಪರೋಕ್ಷವಾಗಿ ಈ ದಿಕ್ಕಿನಲ್ಲಿ ಕೆಲಸನೂ ಮಾಡಿದೆ. ಗೆಳೆಯರೇ, ಭಾರತವು ತನ್ನ ಕ್ಷಿಪಣಿಯನ್ನು ಗುರಿಯ ಹತ್ತಿರ ತಲುಪಿಸಿದಾಗ ಅದನ್ನು ಬೇರೆ ಬೇರೆ ಭಾಗಗಳಾಗಿ ವಿಭಜಿಸುವ ತಂತ್ರಜ್ಞಾನವನ್ನು ಈಗಾಗಲೇ ಅಭಿವೃದ್ಧಿಪಡಿಸಿದೆ. ಮೊಟ್ಟ ಮೊದಲಿಗೆ ನೀವು ಇದರ ಹಿಂದಿನ ಸೈನ್ಸ್ ಅನ್ನ ಅರ್ಥ ಮಾಡಿಕೊಳ್ಳಿ. ಇವತ್ತಿನ ತಾರೀಕಿನಲ್ಲಿ ವಿಶ್ವದ ಪ್ರಮುಖ ದೇಶಗಳು MIRV ಅಂದ್ರೆ multiple independently targetable reentry vehicle ತಂತ್ರಜ್ಞಾನವನ್ನ ಹೊಂದಿವೆ. ಇದರರ್ಥ ಒಂದು ಕ್ಷಿಪಣಿಯೊಳಗೆ ಒಂದಕ್ಕಿಂತ ಹೆಚ್ಚು ಯುದ್ಧ ಉಪಕರಣಗಳಿದ್ದು ಅವು ಬೇರೆ ಬೇರೆ ಗುರಿಗಳ ಮೇಲೆ ಆಕ್ರಮಣ ಮಾಡುತ್ತವೆ. ಹಾಗೂ ಭಾರತವು ಕೂಡ ತನ್ನ ಅಗ್ನಿ 5 ಕ್ಷಿಪಣಿಯಲ್ಲಿ ಈ ಸಾಮರ್ಥ್ಯವನ್ನ ಅಭಿವೃದ್ಧಿಪಡಿಸಿದೆ. ಸೊ ನಾವು ಒಂದು ಕ್ಷಿಪಣಿಯನ್ನ 4 ಅಥವಾ 5 ಭಾಗಗಳಾಗಿ ವಿಂಗಡಿಸಿ ಬೇರೆ ಬೇರೆ ದಿಕ್ಕುಗಳಲ್ಲಿ ಟಾರ್ಗೆಟ್ಗೆ ತಲುಪಿಸಬಹುದೆಂದ್ರೆ ಅದರಿಂದ ಒಂದು ಅಥವಾ ಎರಡು ಡ್ರೋನ್ಗಳನ್ನ ಯಾಕೆ ಬಿಡುವುದಕ್ಕೆ ಸಾಧ್ಯವಿಲ್ಲ? ಸೀಮಿತ ಸಂಪನ್ಮೂಲಗಳನ್ನು ಬಳಸಿ ಅಥವಾ ಹೊಸ ಮತ್ತು ಸೃಜನಾತ್ಮಕ ಪರಿಹಾರಗಳನ್ನು ಕಂಡುಕೊಳ್ಳುವ ನಮ್ಮ ಸಾಮರ್ಥ್ಯವು ಭಾರತಕ್ಕೆ ಅಸಾಧ್ಯವಾದದನ್ನ ಸಾಧ್ಯವಾಗಿಸಲು ಸಹಾಯ ಮಾಡಿದೆ. ನಮ್ಮ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಸೀಮಿತ ಸಂಪನ್ಮೂಲಗಳ ನಡುವೆಯೂ ಉತ್ತಮ ಫಲಿತಾಂಶಗಳನ್ನ ನೀಡಿದ್ದಾರೆ. ಕಡಿಮೆ ವೆಚ್ಚದಲ್ಲಿ ಮಂಗಳ ಗ್ರಹಕ್ಕೆ ಮಂಗಳಯಾನವನ್ನು ಕಳುಹಿಸಿದ್ದು ಇದೇ ಮನಸ್ಥಿತಿಗೆ ಸಾಕ್ಷಿ. ಇದೇ ರೀತಿ ರಕ್ಷಣಾ ಕ್ಷೇತ್ರದಲ್ಲೂ ನಾವು ಇಡೀ ಜಗತ್ತಿಗೆ ಮಾದರಿಯಾಗಬಹುದಾದ ಪರಿಕಲ್ಪನೆಗಳನ್ನ ತರುತ್ತಿದ್ದೇವೆ. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ ಭಾರತದ ಸ್ವಿಫ್ಟ್ ಮತ್ತು ಘಾತಕ್ ಯೋಜನೆಗಳು. ಗೆಳೆಯರೆ, ಭಾರತದ ಸ್ವಿಫ್ಟ್ ಮತ್ತು ಘಾತಕ್ UCAV ಯೋಜನೆಗಳು AI ಆಧಾರಿತ ಯುದ್ಧ ಡ್ರೋನ್ಗಳ ಮೇಲೆ ಕೆಲಸ ಮಾಡ್ತಾ ಇವೆ. ಈ ಡ್ರೋನ್ಗಳ ಮತ್ತು ಕ್ಷಿಪಣಿ ತಂತ್ರಜ್ಞಾನವನ್ನು ಒಗ್ಗೂಡಿಸಿದ್ರೆ ಕ್ಷಿಪಣಿಯೊಳಗೆ ಮಡಚಬಲ್ಲ ಡ್ರೋನ್ಗಳನ್ನು ಕೂಡ ಅಳವಡಿಸಬಹುದು. ಹಾಗೂ ಇದು ಎದುರಾಳಿಯ ಡಿಫೆನ್ಸ್ ಸಿಸ್ಟಮ್ ಅನ್ನ ಸಂಪೂರ್ಣವಾಗಿ ವಂಚಿಸುತ್ತದೆ. ಶತ್ರು ದೇಶದ ರೆಡಾರ್ಗಳು ಮೊದಲು ಇದನ್ನ ಕೇವಲ ಒಂದು ಕ್ಷಿಪಣಿ ಅಂತ ಗುರುತಿಸುತ್ತವೆ. ಆದರೆ ಕ್ಷಿಪಣಿಯಿಂದ ಡ್ರೋನ್ ಬೇರ್ಪಟ್ಟ ನಂತರ ಎದುರಾಳಿಯ ಯೋಜನೆ ಸಂಪೂರ್ಣವಾಗಿ ವಿಫಲವಾಗ್ತದೆ. ಯಾಕಂದ್ರೆ ಅವರು ತಡೆಯುವುದಕ್ಕಾಗಿ ಕಳುಹಿಸಿದ ಕ್ಷಿಪಣಿ ಮತ್ತೊಂದು ಗುರಿ ಕಡೆಗೆ ತಿರುಗುತ್ತದೆ. ಈ ತಂತ್ರಜ್ಞಾನವು ಎದುರಾಳಿಯನ್ನ ಎರಡು ಹಂತಗಳಲ್ಲಿ ವಂಚಿಸುತ್ತದೆ. ಮೊದಲು ಇಲ್ಯೂಷನ್ ಆಫ್ ಮಿಸೈಲ್ ಇಂದ, ಅಂದ್ರೆ ಕ್ಷಿಪಣಿಯ ಭ್ರಮೆಯಿಂದ, ಹಾಗೂ ನಂತರ ಅನ್ಎಕ್ಸ್ಪೆಕ್ಟೆಡ್ ಡ್ರೋನ್ ಅಟ್ಯಾಕ್ ಇಂದ. ಗೆಳೆಯರೆ, ಭಾರತವು ತನ್ನ ಬ್ರಹ್ಮೋ ಕ್ಷಿಪಣಿಯನ್ನ ಬಹುತೇಕ ಎಲ್ಲ ವೇದಿಕೆಗಳಿಂದ ಉಡಾಯಿಸಲು ಸಾಧ್ಯವಾಗುವಂತೆ ಮಾಡಿದೆ. ಹಾಗೂ ಇದು ಒಂದು ತಂತ್ರಜ್ಞಾನವನ್ನು ವಿವಿಧ ವೇದಿಕೆಗಳಿಗೆ ಹೊಂದಿಸುವ ನಮ್ಮ ಸಾಮರ್ಥ್ಯಕ್ಕೆ ಒಂದು ಉದಾಹರಣೆ. ಯಾಕಂದ್ರೆ ಇಲ್ಲಿ ಇಸ್ರೋದ ಸಾಧನೆ ಬಗ್ಗೆ ಹೇಳುವುದಾದ್ರೆ ಗೆಳೆಯರೆ, ಇಸ್ರೋ ಒಂದೇ ರಾಕೆಟ್ನಲ್ಲಿ 100ಕ್ಕೂ ಹೆಚ್ಚು ಸೆಟಲೈಟ್ಗಳನ್ನು ಉಡಾಯಿಸಿದಾಗ ಇಡೀ ಜಗತ್ತು ಬೆರಗಾಗಿತ್ತು. ಒಂದು ರಾಕೆಟ್ನಿಂದ ಇಷ್ಟು ಸೆಟಲೈಟ್ಗಳನ್ನ ಬೇರೆ ಬೇರೆ ಕಕ್ಷೆಗಳಲ್ಲಿ ಇಡುವುದು ಸಾಧ್ಯವಿಲ್ಲ ಅಂತ ಅಂದು ಯಾರು ಯೋಚಿಸಿರಲಿಲ್ಲ. ಇಸ್ರೋದ ಈ ಯಶಸ್ಸು ಭಾರತವು ಕಠಿಣ ತಾಂತ್ರಿಕ ಸವಾಲುಗಳನ್ನ ಪರಿಹರಿಸುವ ಸಾಮರ್ಥ್ಯ ಹೊಂದಿದೆ ಅನ್ನೋದನ್ನ ಸಾಬೀತುಪಡಿಸಿದೆ. ಹಾಗೂ ಈಗ ಇದರಿಂದ ಆಗುವ ಲಾಭಗಳು ಮತ್ತು ಸವಾಲುಗಳು ಏನು? ಮೊದಲಿಗೆ ಲಾಭಗಳ ಬಗ್ಗೆ ಹೇಳುವುದಾದ್ರೆ, ಎದುರಾಳಿಯ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಇದು ಗೊಂದಲಕ್ಕೀಡು ಮಾಡ್ತದೆ. ಅವರು ಕ್ಷಿಪಣಿಯನ್ನ ತಡೆಯಬಹುದು, ಆದರೆ ಅದರಿಂದ ಬೇರ್ಪಟ್ಟ ಡ್ರೋನ್ ಅನ್ನ ತಡೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗೂ ಒಂದೇ ಆಯುಧದಿಂದ ಎರಡು ಬಾರಿ ದಾಳಿ ಮಾಡುವ ಸಾಮರ್ಥ್ಯ ಕೂಡ ಸಿಗ್ತದೆ. ಹಾಗೂ ಇದರಲ್ಲಿ AI ಬಳಸಿದ್ರೆ ಈ ಡ್ರೋನ್ ಗುರಿಯೊಳಗೆ ನುಸುಳಿ ನಿಖರವಾದ ದಾಳಿ ಮಾಡಬಹುದು ಮತ್ತು ಕಡಿಮೆ ಹೂಡಿಕೆಯಲ್ಲಿ ಎದುರಾಳಿಗೆ ಭಾರಿ ನಷ್ಟವನ್ನುಂಟು ಮಾಡಬಹುದು. ಹಾಗಾದ್ರೆ ಇದರ ಸವಾಲುಗಳೇನು? ನೋಡಿ ಗೆಳೆಯರೆ, ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಅಷ್ಟು ಸುಲಭವಲ್ಲ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಒಂದು ಹೊಸ ಪರಿಕಲ್ಪನೆಯಾಗಿದೆ. ಸೂಪರ್ಸಾನಿಕ್ ಅಥವಾ ಹೈಪರ್ಸಾನಿಕ್ ವೇಗದಲ್ಲಿ ಚಲಿಸುವ ಕ್ಷಿಪಣಿಯೊಳಗಿಂದ ಡ್ರೋನ್ ಅನ್ನ ಸುರಕ್ಷಿತವಾಗಿ ಬೇರ್ಪಡಿಸುವುದು ಒಂದು ದೊಡ್ಡ ತಾಂತ್ರಿಕ ಸವಾಲು. ಆದರೆ ಭಾರತದ DRDO ಈಗಾಗಲೇ HSTDV ಅಂದ್ರೆ ಹೈಪರ್ಸಾನಿಕ್ ಟೆಕ್ನಾಲಜಿ ಡೆಮಾನ್ಸ್ಟ್ರೇಟರ್ ವೆಹಿಕಲ್ ಯೋಜನೆಯ ಮೇಲೆ ಕೆಲಸ ಮಾಡ್ತಾ ಇದೆ. ಇದು ಹೆಚ್ಚಿನ ವೇಗ ಮತ್ತು ಉಷ್ಣತೆಯನ್ನು ತಡೆಯುವ ತಂತ್ರಜ್ಞಾನದ ಬಗ್ಗೆ ಸಂಶೋಧನೆ ನಡೆಸುತ್ತಿದೆ. ಈಗ ಭಾರತವು ಈ ಹೈಬ್ರಿಡ್ ಮಿಸೈಲ್ ಡ್ರೋನ್ ಸಿಸ್ಟಮ್ ಅನ್ನ ಅಭಿವೃದ್ಧಿಪಡಿಸಿದ್ರೆ ಅದು ವಿಶ್ವದಲ್ಲೇ ಮೊದಲನೆಯದಾಗಿರ್ತದೆ. ಅಮೆರಿಕ ಮತ್ತು ರಷ್ಯಾದ ಬಳಿ ಕೂಡ ಇಂತಹ ಕಾರ್ಯಾಚರಣೆಯ ಹೈಬ್ರಿಡ್ ಸಿಸ್ಟಮ್ ಇಲ್ಲ. ಈ ಚೀನಾ ಡ್ರೋನ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾ ಇದ್ರು ಮಿಸೈಲ್ ಬಾಡಿಯಿಂದ ಡ್ರೋನ್ ಅನ್ನು ಹೊರಬಿಡುವ ಪರಿಕಲ್ಪನೆ ಅವರಲ್ಲಿಲ್ಲ. ಹಾಗೂ ಗೆಳೆಯರೆ, ಈ ಸಿಸ್ಟಮ್ಗೆ ಬ್ರಹ್ಮಾಸ್ತ್ರ ಅಂತ ಹೆಸರಿಟ್ರೆ ಕ್ಷಿಪಣಿಯಂತೆ ಕಾಣುವ ಮತ್ತು ಡ್ರೋನ್ನಂತೆ ಕಾರ್ಯನಿರ್ವಹಿಸುವ ಈ ಆಯುಧವನ್ನು ಯಾರು ತಡೆಯೋದಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಅಮೆರಿಕಾದಂತಹ ಮಹಾಶಕ್ತಿಗಳಿಗೂ ಭಯ ಹುಟ್ಟಿಸುತ್ತದೆ. ಯಾಕಂದ್ರೆ ಇದು ಯಾವುದೇ ರೆಡಾರ್ ಮತ್ತು ಇಂಟರ್ಸೆಪ್ಟರ್ ಸಿಸ್ಟಮ್ ಅನ್ನ ಸುಲಭವಾಗಿ ವಂಚಿಸಬಹುದು. ಈಗ ಈ ಕಲ್ಪನೆಯನ್ನ ಕೇವಲ ಕಲ್ಪನೆಯಾಗಿ ಬಿಡದೆ ಭಾರತ ಇದನ್ನ ನೈಜವಾಗಿ ಮಾಡಬೇಕು. ಒಂದು ವೇಳೆ ಭಾರತ ಈ ಆಯುಧವನ್ನ ನಿರ್ಮಿಸಿದ್ರೆ ನಮ್ಮ ಸೇನಾ ಸಾಮರ್ಥ್ಯವು 5G ಇಂದ 6Gಗೆ ಜಿಗಿದಂತೆ ಆಗ್ತದೆ.
ಗೆಳೆಯರೇ, ಭಾರತ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಮುಂದಿನ 10ರಿಂದ 15 ವರ್ಷಗಳಲ್ಲಿ ಇಡೀ ಯುದ್ಧ ತಂತ್ರವನ್ನೇ ಬದಲಾಯಿಸಬಲ್ಲ ಆಯುಧವನ್ನ ನಿರ್ಮಿಸಬಹುದು. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇಂಥ ಆಯುಧವನ್ನ ಭಾರತ ನಿರ್ಮಿಸುವುದಕ್ಕೆ ಸಾಧ್ಯವೇ? ನಿಮ್ಮ ಅಭಿಪ್ರಾಯ ಏನೇ ಇರಲಿ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.